ಮಹಿಳಾ ಮುಖ್ಯಮಂತ್ರಿ ಆಗ್ಬೇಕು ಅಂತ ಅಂದ್ರೆ ಸದ್ಯಕ್ಕೆ ಒನ್ ಅಂಡ್ ಓನ್ಲಿ ಹೆಸರು ಬರೋದು ನಿಮ್ಮ ಹೆಸರು.
ಇದ್ರ ಜೊತೆಯಲ್ಲಿ ನಾವು ಎಷ್ಟೊಂದು ತ್ಯಾಗ ಮಾಡಬೇಕಾಗುತ್ತೆ. ಒಂದ, ಎರಡ, ಮೂರ ಸಂಬಂಧಗಳನ್ನು ತ್ಯಾಗ ಮಾಡಬೇಕಾಗುತ್ತೆ.
ಗೃಹಲಕ್ಷ್ಮಿ ಯೋಜನೆ ಅಂತ ಬಂದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಹೆಸರೇ ಕೇಳ್ಬರೋದು.
ನಮ್ಮ ರಾಜ್ಯದ ಈಗಿನ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಕನಸಿನ ಕೂಸುಗಳು ಇದು, ಎಲ್ಲ ಗ್ಯಾರಂಟಿಗಳು.
ಅವಧಿಗೆ ಸರಿಯಾಗಿ ಅವರ ಕೈಗೆ ದುಡ್ಡು ಸೇರದೇ ಇರೋದು, ಈ ತರದ್ದು ಕೆಲವು ಗೊಂದಲಗಳು ಯಾಕೆ ಆಗ್ತಾ ಇದೆ ಅಂತ.
2000 ರೂಪಾಯಿದಿಂದ ಅವ್ರ ಜೀವನಾನೇ ಬದಲು ಮಾಡ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಇನ್ನು ಮೇನ್ ಪಾಯಿಂಟಿಗೆ ಬರ್ತೀನಿ ಮೇಡಮ್, ಏಕೆಂದರೆ ನಾನು ಮಹಿಳಾ ರಾಜಕಾರಣಿ, ರಾಜಕಾರಣ ಅನ್ನೋದ್ರ ಬಗ್ಗೆ ಮಾತಾಡಿದೆ. ಬಹಳಷ್ಟು ಮಂದಿಗೆ ಆಸೆ ಇದೆ. ಈಗ ತಮಿಳ್ನಾಡಿನಲ್ಲಿ ನೋಡಿದ್ರು, ಅದು ವೆಸ್ಟ್ ಬೆಂಗಾಲಲ್ಲಿ ನೋಡಿದೀವಿ, ಮಹಿಳಾ ಮುಖ್ಯಮಂತ್ರಿ ಇದ್ದಾರೆ. ನಮ್ಮ ಕರ್ನಾಟಕಕ್ಕೂ ಯಾವಾಗ ಆಯೋಗ ಬರೋದು, ಮಹಿಳಾ ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ರೆ ಸದ್ಯಕ್ಕೆ ಒನ್ ಅಂಡ್ ಓನ್ಲಿ ಹೆಸರು ಬರೋದು ನಿಮ್ಮ ಹೆಸರು. ಏನಂತ ಅನ್ಸುತ್ತೆ?
ನೋಡಿ, ಅದೆಲ್ಲ ಅದೆಲ್ಲ ಜನರ ಇಚ್ಛೆ, ಅದೆಲ್ಲ ಪಕ್ಷದ ಚೌಕಟ್ಟಿನಲ್ಲಿ ಇವೆಲ್ಲ ಮಾತುಕತೆ.
ಆ ಭಾಗ್ಯ ಯಾವಾಗ? ಹ್ಮ್ ಹ್ಮ್
ಆದರೆ ನಾವು ಆ ಒಂದು ಕುರ್ಚಿಗೆ ನಾವು ಹೋಗಬೇಕು ಅಂತಂದರೆ ನಾವು ಯಾವ ಮಟ್ಟಕ್ಕೆ ಜನಪ್ರಿಯ ಆಗಿರಬೇಕು, ಯಾವ ಮಟ್ಟಕ್ಕೆ ಮಾಸ್ ಲೀಡರ್ ಆಗಿರಬೇಕು, ಯಾವ ಮಟ್ಟಕ್ಕೆ ಜನರೊಂದಿಗೆ ಒಡನಾಟ ಇರಬೇಕು.
ಹ್ಮ್
ಇಲ್ಲಿ ರಾಜಕಾರಣ ಮುಂಚೆ ಒಂದಿತ್ತು, ರಾಜಕಾರಣಿಗಳಂತಂದರೆ ಪೂಜೆ ಮಾಡೋರು ಎಲ್ಲ, ರಾಜಕಾರಣಿಗಳ ಒಂದು ಮರ್ಯಾದೆ ಇತ್ತು.
ಹ್ಮ್
ಈಗ ರಾಜಕಾರಣಿಗಳಂತಂದರೆ ಪ್ರತಿಯೊಂದು ಮನೆಯಲ್ಲಿ ಒಬ್ಬೊಬ್ಬ ರಾಜಕಾರಣಿ ಇದ್ದಾನೆ.
ಹ್ಮ್
ಇಂಥ ಒಂದು ಯುಗದಲ್ಲಿ ನಾವು ಎಲ್ಲರಕ್ಕಿಂತ ಮುಂಚೂಣಿಯಲ್ಲಿ ಇರಬೇಕು ಅಂತಂದರೆ ನಮ್ಮ ಡೆಡಿಕೇಶನ್ನು, ಡಿಟರ್ಮಿನೇಷನ್ನು, ಇಂಟ್ರೆಸ್ಟು, ಇದ್ರ ಜೊತೆಯಲ್ಲಿ ನಾವು ಎಷ್ಟೊಂದು ತ್ಯಾಗ ಮಾಡಬೇಕಾಗತ್ತೆ.
ಹ್ಮ್
ಒಂದ, ಎರಡ, ಮೂರ ಸಂಬಂಧಗಳನ್ನು ತ್ಯಾಗ ಮಾಡಬೇಕಾಗತ್ತೆ, ಫ್ಯಾಮ್ಲಿ ಅಫೇರ್ಸನ್ನು ತ್ಯಾಗ ಮಾಡಬೇಕಾಗತ್ತೆ, ಬಹಳಷ್ಟು ತ್ಯಾಗ ಸಮಯ ಕೊಡಬೇಕಾಗುತ್ತೆ. ಸೊ ನಾನು ಯಾವಾಗಿದ್ರೂ ಒಂದು ಮಾತು ಹೇಳ್ತಾ ಇರ್ತೀನಿ, ಮಹಿಳೆಯರ ರಾಜಕಾರಣ ಅಂತಂದಾಗ ಮಹಿಳೆಗೆ it's not a time pass job. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು.
ಹೌದು.
It's a full time job. ಮಹಿಳೆ ಅಂದ ತಕ್ಷಣ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಗೆ ಪ್ಯಾಕಪ್ ಆಯಿತು, ನಾವು ಮನೆಗೆ ಹೋಗ್ತೀವಿ, ನಾವು ಮಹಿಳೆಯರಿದ್ವಿ. ನೋ, ಮಹಿಳೆ ಅಂದ ತಕ್ಷಣ ನಾವೆಲ್ಲದಕ್ಕೂ ನಾವು ಸಿದ್ಧ ಇದ್ದು ಜನಸೇವೆ ಮಾಡಲಿಕ್ಕೆ ಬಂದಿದ್ದೀವಿ ಅಂತಂದರೆ ಆ ಮಟ್ಟಕ್ಕೆ ನಾವು ನಿಂತ್ಕೊಳ್ಬೇಕಾಗುತ್ತೆ. ಅಂದಾಗ ಜನ, 4 ಜನ ನಮ್ಮನ್ನು ಬೆನ್ನು ಹತ್ತಾರೆ. ಯಾವುದಕ್ಕೆ ನಮ್ಮ ಹತ್ರ ಯಾಕೆ ಜನ ಬರ್ತಾರೆ? ಏನೋ ಒಂದು ಆಸೆ ಇಟ್ಕೊಂಡು ಬರ್ತಾರೆ, ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ಅವ್ರ ಹತ್ರ ಹೋದರೆ ನಮ್ಮ ಕೆಲಸ ಆಗ್ತವೆ. ಏನು ಇಲ್ಲಪ್ಪ ಅಂದರೆ ಅಟ್ಲೀಸ್ಟ್ ನಮಗೆ ಸಮಯ ಕೊಟ್ಟು ನಮ್ಮ ಕಷ್ಟವನ್ನು ಆಲಿಸ್ತಾರೆ.
ಹ್ಮ್ ಹ್ಮ್
ಸೊ ಬಹಳಷ್ಟು ಫ್ಯಾಕ್ಟ್ರಿ ಇದೆ. ಆ ಚೇರನ್ನು ನಾವು ಆ್ಯಂಬಿಷನ್ ಇಟ್ಕೊಂಡು ನಾವು ಕೆಲಸ ಮಾಡೋದಕ್ಕಿಂತ ನಾವು ರಾಜಕಾರಣಕ್ಕೆ ಬಂದಿದ್ದೇ ಸೇವೆ ಮಾಡೋದು ಅಂತ ನಾವು ಮಾಡ್ಕೊಂಡು ಹಾಗೆ ಹೊರಡ್ತಾ ಇದ್ದರೆ ಖಂಡಿತವಾಗ್ಲೂ ಒಂದಿನ ರೀಚ್ ಆಗ್ತೀವಿ.
ಓಕೆ, ಆ ಆಸೆ ನಿಮಗೂ ಇದೆ, ಆಗೋ ಸಾಧ್ಯತೆ ಸದ್ಯದಲ್ಲೇ ಇದೆ ಅಂತ ಅನ್ಸುತ್ತಾ?
It's very premature question Pratima.
ಅಲ್ಲ, ಯಾಕೆ ಗೊತ್ತಾ, ಯಾಕೆ ಈ ಮಾತು ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ರೀಸೆಂಟಾಗಿ ನಿಮಗೂ ಗೊತ್ತು, ಕಾಂಗ್ರೆಸ್ನಲ್ಲಿ ಆದಂಥ ಒಂದಷ್ಟು ಡೆವಲಪ್ಮೆಂಟ್ಸ್ಗೆ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು, ಅದು ಇದು ವಿಚಾರಗಳು ಚರ್ಚೆಗೆ ಬಂದ್ವು. ಮಹಿಳಾ ಮೀಸಲಾತಿ ಅಂತ ಬಂದಾಗಲೂ ಕೂಡ ಮಹಿಳೆಯರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿದ್ರೆ ಒಬ್ರು ಮಹಿಳಾ CM ಆದ್ರೆ ರಾಜ್ಯಕ್ಕೆ ಒಳ್ಳೇದು ಅನ್ನುವಂಥ ಚರ್ಚೆ ಬಂದಾಗ ನಿಮ್ಮ ಹೆಸರು ಕೇಳಿ ಬಂತು. ಆ ಕಾರಣಕ್ಕಾಗಿ ನಾನು ಕೇಳ್ತಾ ಇದ್ದೀನಿ.
ಬದಲಾವಣೆಯ ಜಗದ ನಿಯಮ ಅಂತ ಹೇಳ್ತೀವಿ.
ಹ್ಮ್
ಈಗ ನೋಡಿ, ಕಾಂಗ್ರೆಸ್ ಪಕ್ಷ ಯಾವಾಗ 2014ರವರೆಗೆ, 4ರಿಂದ 14ರವರೆಗೆ UPA government ಇದ್ದಾಗ ಮಹಿಳಾ ಮೀಸಲಾತಿ ಬಗ್ಗೆ ನಾವು ತುಂಬ ಪ್ರಯತ್ನ ಪಟ್ವಿ.
ಹ್ಮ್ ಹ್ಮ್
ನಮಗೆ ಲೋಕಸಭೆ, ರಾಜ್ಯಸಭೆಯಲ್ಲಿ ನಾವು ಬಿಲ್ಲನ್ನು ಪಾಸ್ ಮಾಡಿದ್ರು ಕೂಡ ಲೋಕಸಭೆಯಲ್ಲಿ ನಮ್ಮ ಕಲೀಗ್ಸು, ಅಂದರೆ ನಮ್ಮದು ಗೌರ್ಮೆಂಟ್ ಸಮ್ಮಿಶ್ರ ಸರ್ಕಾರ ಇತ್ತು, UPA government.
ಹ್ಮ್ ಓಕೆ.
So ನಮ್ಮ ಕೆಲವೊಂದು ಕಲೀಗ್ಸ್ಗಳು ಅದಕ್ಕೆ ವಿರೋಧ ಮಾಡಿದಾಗ ನಮ್ಮ ಬಿಲ್ಲು ಬಿದ್ದೋಯ್ತು. ಬಟ್ ಈಗ ಪ್ರಸ್ತುತ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಈ ಬಿಲ್ಲನ್ನು ಪಾಸ್ ಮಾಡಿದರು. ಅವ್ರಿಗೆ ಎರಡೂ ಸದನದಲ್ಲಿ ಅವ್ರಿಗೆ ಮೆಜಾರಿಟಿ ಇತ್ತು, ಈ ಬಿಲ್ಲನ್ನು ಪಾಸ್ ಮಾಡಿದರು. ಈಗ ಯಾರು ಏನೇ ಹೇಳಿದ್ರು 2028ಕ್ಕೆ 33% ಮಹಿಳಾ ಮೀಸಲಾತಿ ಬಂದೇ ಬರುತ್ತೆ.
ಹ್ಮ್ ಹ್ಮ್
33% ಮಹಿಳಾ ಮೀಸಲಾತಿ ಬಂದಾಗ 75 ಜನ ಮಹಿಳೆಯರಿರ್ತೀವಿ ನಾವು 2028ಕ್ಕೆ.
ಸೂಪರ್.
75 ಜನ ಮಹಿಳೆಯರ ವಯಸ್ಸು, ಕೆಲಸ ಸಮಾಜ ನೋಡುತ್ತೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೇಳಿದೆ ಬದಲಾವಣೆಯೇ ಜಗದ ನಿಯಮ ಅಂತ ಹೇಳಿ. ಆ ದಿನ ಕೂಡ ದೂರ ಇಲ್ಲ ಮಹಿಳಾ ಮುಖ್ಯಮಂತ್ರಿಯನ್ನು ಈ ರಾಜ್ಯ ನೋಡೋದು ಅಂತ ಹೇಳಿ ನಾನು ನನ್ನನ್ನು ಅದಕ್ಕೆ ಟಾರ್ಗೆಟ್ ಮಾಡೋಕ್ಕೆ ಹೋದರೆ ನನ್ನಷ್ಟು ಮೂರ್ಖರು ಯಾರಿಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು. ಆದರೆ ಖಂಡಿತವಾಗ್ಲೂ ಒಂದು ದಿನ ಈ ರಾಜ್ಯಕ್ಕೆ ಮಹಿಳಾ ಡೆಫಿನೆಟ್ಲಿ ಸಿಕ್ಕ.
ಕೆಲಸಕ್ಕೆ, ಹಾ, ಶ್ರಮಕ್ಕೆ ಆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಓಕೆ, ಈಗ ಗೃಹಲಕ್ಷ್ಮಿ ಬಗ್ಗೆನೇ ಮಾತಾಡೋದಾದ್ರೆ ಮೇಡಮ್, ನಿಮ್ಗೆ ಗೊತ್ತೇ ಇದೆ, ಈಗ ಸ್ತ್ರೀ ಶಕ್ತಿ ಯೋಜನೆ ಅಂತ ಬಂದಾಗ ಮೋಟಮ್ಮ ಅವರ ಹೆಸರು ಮುನ್ನೆಲೆಗೆ ಬರುತ್ತೆ.
ಹ್ಞೂ
ಗೃಹಲಕ್ಷ್ಮಿ ಯೋಜನೆ ಅಂತ ಬಂದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಹೆಸರೇ ಕೇಳ್ಬರೋದು. ರಾಜ್ಯದ ಮಹಿಳೆಯರಂತೂ ತುಂಬಾ ಖುಷಿಯಾಗಿದ್ದಾರೆ.
ಹ್ಞೂ
ಈಗ ನಿಮಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನ ಸೇವ್ ಮಾಡಿ ಏನೆಲ್ಲ ಅವರು ಬಳಕೆ ಮಾಡ್ಕೊಂಡಿದ್ದಾರೆ, ಉದ್ಧಾರ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಖುಷಿ ಆಗುತ್ತೆ ಈ ಯೋಜನೆ ಬಗ್ಗೆ?
ಹ್ಞೂ ಹೌದು, ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಮಹಿಳೆಯರ ಆರ್ಥಿಕ ಸಬಲೀಕರಣನೇ ನಮ್ಮ ಫೋಕಸ್ ಇತ್ತು, ನಮ್ಮ ಗುರಿ ಇತ್ತು. ನಮ್ಮ ರಾಜ್ಯದ ಈಗಿನ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಕನಸಿನ ಕೂಸುಗಳು ಇದು, ಎಲ್ಲ ಗ್ಯಾರಂಟಿಗಳು ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಇದು ಅವರ ಒಂದು ಕನಸಿನ ಕೂಸು. ಅವರು ಕೋವಿಡ್ ಸಂದರ್ಭದಲ್ಲಿ ಅಧ್ಯಕ್ಷರಾದರು. ಅಧ್ಯಕ್ಷರಾದ ಮೇಲೆ ಬೆಲೆ ಏರಿಕೆ, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಅಥವಾ ಮನೆ ಬಳಕೆಯ ಬೆಲೆ ಏರಿಕೆಯಿಂದ ಜನ ತತ್ತರಿಸಿದ್ರು.
ಹ್ಮ್
ಸೊ ಅದರಲ್ಲೂ ಮಹಿಳೆಯರನ್ನ ಫೋಕಸ್ ಮಾಡಬೇಕಾಗಿತ್ತು ನಮಗೆ.
ಹ್ಮ್
ನಮಗೆ ರಾಜಕಾರಣ ಅಂತಂದರೆ ಒಂದು ಕಡೆ ಸಮಾಜ ಸೇವೆ ಜೊತೆ ನಮ್ಮ ಸರ್ಕಾರ ಬರಬೇಕನ್ನುವಂಥ ಒಂದು ಸ್ವಾರ್ಥ ಕೂಡ ಇರುತ್ತೆ.
ಹ್ಮ್
ಯಾವಾಗ ಮಹಿಳೆಯರು ಮತ್ತು ಯುವಕರು ನಮ್ಮ ಬಗ್ಗೆ ಚಿಂತನೆ ಮಾಡ್ತಾರೆ, ಆವಾಗ ಸರ್ಕಾರಗಳು ಬರುವಂಥ ಸಾಧ್ಯತೆಗಳಿದ್ದಾವೆ.
ಹ್ಮ್ ಹ್ಮ್
ಸೊ ನಮ್ಮ ಅಧ್ಯಕ್ಷರಾದಂಥ DK Shivakumar ಅವರು ಈ 5 ಗ್ಯಾರಂಟಿಗಳ ಬಗ್ಗೆ ಚಿಂತನೆ ಮಾಡಿದಾಗ ನಮ್ಮನ್ನೆಲ್ಲರನ್ನೂ ಭಾಳಷ್ಟು ಸಾರಿ ಮೀಟಿಂಗ್ನ ಕರೆದ್ರು. ಸೊ ಅದು ಅವರ ಕನಸಿನ ಕೂಸೇ ಇವು 5 ಗ್ಯಾರಂಟಿಗಳಿಗಾಗಿದ್ದಾವೆ.
ಓಕೆ.
ಆದರೆ ಗೃಹಲಕ್ಷ್ಮಿ ಬಗ್ಗೆ
ಹ್ಮ್
ನಾನು ಕೂಡ ಊಹಿಸಿರಲಿಲ್ಲ ಇಷ್ಟೊಂದು ಜನರಿಗೆ ಈ ಥರ ಅನುಕೂಲ ಆಗುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
2,000 ರೂಪಾಯಿದಿಂದ ಅವ್ರ ಜೀವನಾನೇ ಬದಲು ಮಾಡ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ತಕ್ಕ ಮಟ್ಟಿಗೆ ಒಂದು ತಿಂಗಳಿಗೆ 2 ಸಿಲಿಂಡರ್ ಆದರೂ ತಗೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಯಾಕಂದರೆ ಎಷ್ಟೋ ಜನ ಇವತ್ತು ಹಳ್ಳಿ ಕಡೆ ಮನೆ ಬಟ್ಟೆ ಒಗೆದು ಪಾತ್ರೆ ತೊಳೆದು ಜೀವನ ಮಾಡ್ತಾರೆ. ಹಳ್ಳಿ ಕಡೆ ಬ್ಯಾಂಗ್ಳೂರದಲ್ಲಿ ಕೊಟ್ಟಷ್ಟು 10,000, 5,000, 8,000 ಕೊಡೋದಿಲ್ಲ. ಹಳ್ಳಿಗಳಲ್ಲಿ 2,000 ಕೊಡ್ತಾರೆ. ನೀವು ಬೆಳಗ್ಗೆಯಿಂದ ಸಾಯಂಕಾಲ ಯಾರ್ದೋ ಮನೆಯಲ್ಲಿ ಹೋಗಿ ಕೆಲಸ ಮಾಡಿದ್ರೆ. ಆದರೆ ಅದೇ 2,000 ರೂಪಾಯಿ ಯಾವುದೇ ಕಷ್ಟ ಇಲ್ಲದ ಒಬ್ಬ ಮಹಿಳೆಗೆ ನಾವು ಕೊಟ್ಬಿಟ್ರೆ ಅವಳ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಅಥವಾ ಸ್ವಂತ ಆರೋಗ್ಯಕ್ಕೂ. ಈಗ ನಾನು ಬರ್ತಾ ಇರಬೇಕಾದ್ರೆ ಎಲ್ಲ ಕಾರ್ನರ್ನಲ್ಲಿ ಮಹಿಳೆಯರು ಈ ವೆಜಿಟೇಬಲ್ ವೆಂಡರ್ಸ್ ಆಗಿದ್ದಾರೆ ಕಾರ್ನರ್ನಲ್ಲಿ.
ಹ್ಮ್ ಹ್ಮ್ ಓಕೆ.
ಮುಂಚೆ ಇಷ್ಟಿರಲಿಲ್ಲ, ಒಂದು ವರ್ಷದಿಂದ 2 ವರ್ಷದಿಂದ ಇಷ್ಟು ಜನ ಇರಲಿಲ್ಲ. ಎಲ್ಲ ಎವ್ರಿ ನೋಕ್ ಆ್ಯಂಡ್ ಕಾರ್ನರ್ನಲ್ಲಿ ನಾವೀಗ ಮಹಿಳೆಯರನ್ನ, ನಾನು ಈಗ ಬರಬೇಕಾದ್ರೆ 15 ನಿಮಿಷದ ಹಿಂದೆ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ಕೂತಿದ್ರು.
ಹ್ಮ್ ಹ್ಮ್ ಹ್ಮ್
ಏನಮ್ಮ ಇಲ್ಲಿನೂ ನೀನು ವೆಜಿಟೇಬಲ್ ಮಾರಿದ್ರೆ ಯಾರಾದರೂ ಬರ್ತಾರೆ ಅಮ್ಮ, 15 ಮನೆಗೆ ನಾನೇ ಕೊಡೋದು, ಹೇಗಮ್ಮ ಅಂತ.
ಹಾಂ, ಓಕೆ.
ನಿಮ್ಮ ಗೃಹಲಕ್ಷ್ಮಿ ಹಣ ಇವತ್ತಿನ ತಾಜಾ ಉದಾಹರಣೆ 1 ಗಂಟೆ ಹಿಂದೆ.
ಎಷ್ಟು ಖುಷಿ ಆಗುತ್ತಲ್ಲ ಇದನ್ನೆಲ್ಲ ಕೇಳೋದಕ್ಕೆ, ನಿಜ.
ತುಂಬ ಖುಷಿ ಆಗುತ್ತೆ. ಆ ಒಂದು 20,000 25,000 ಕೂಡಿಟ್ಟು ಒಂದು ವೆಜಿಟೇಬಲ್ ವೆಂಡರ್ ಆಗಿ ಆ ಹಣವನ್ನು ದುಪ್ಪಟ್ಟು ಮಾಡಿಕೊಂಡು ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ.
ಹೌದು, ಎಷ್ಟೋ ಜನ ಮಕ್ಳಿಗೆ ಬೈಕ್ ಕೊಡ್ಸಿದ್ದಾರೆ, ಬೋರ್ವೆಲ್ ಕೊಡ್ಸಿದ್ದಾರೆ ಮೊನ್ನೆ ಅಷ್ಟೇ.
ಮಹಿಳೆಯರು ಹೌದು ಹೌದು ಹೌದು
ಬಹಳ ಖುಷಿ ಆಗುತ್ತೆ. ಇನ್ ಕೆಲವರು ಇಡೀ ಊರಿಗೆ ಊಟ ಹಾಕ್ಸಿದ್ರಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೂಡಿಟ್ಟು.
ಊಟ ಹಾಕ್ಸಿದ್ದಾರೆ. ಇದನ್ನೆಲ್ಲ ಬಿಟ್ಟು ಇವೆಲ್ಲ ಪ್ರಚಾರ ಆಗಿದ್ದಾವೆ.
ಹಾ ಹಾ
ಇವನ್ನೆಲ್ಲ ಬಿಟ್ಟು ನನ್ನ ಹತ್ರ ಬಂದು ಹೇಳದಂಥ, ನನ್ನ ಹತ್ರ ಶೇರ್ ಮಾಡಿದಂಥವ್ರು, ಕೆಲವೊಂದು ಕಾಲೇಜ್ಗೆ ಹೋಗಬೇಕಾದ್ರೆ ಆ ಕಾಲೇಜ್ಗೆ ಬುಕ್ಸ್ನ ಕೊಡಿಸಿರೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋಗಬೇಕಾದ್ರೆ ಅದರ ಫೀಸನ್ನು ಕಟ್ಟಿದ್ದು, ಅಥವಾ ಮಗ ಕಾಲೇಜ್ಗೆ ಹೋಗ್ತಾನೆ ಅಂತ ಅವನಿಗೆ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡಿಸಿರೋದು, ಒಂದ ಎರಡ, ಬಹಳಷ್ಟು ಮಹಿಳೆಯರು ಇವತ್ತು ಆ 2,000 ರೂಪಾಯಿದಿಂದ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ, ನಾವು ಇದನ್ನು ಹಣ ಕೂಡಿಟ್ಟು ನಾವು ಏನು ಮಾಡೋಣ.
ಹ್ಮ್ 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 ಓಕೆ.
ಇದು ಇಂಡಿವಿಜುವಲ್ ಆಯಿತು. ಇನ್ನು ಗ್ರೂಪ್ಗಳು ಒಂದು 10 ಜನ ಕೂಡಿಡ್ತಾರೆ, 4 ತಿಂಗಳು, 10 ಜನ 4 ತಿಂಗಳು ಕೂಡಿಟ್ರೆ ಅವ್ರಿಗೆ ಒಂದು ಎಲ್ಲೋ ಒಂದು 3 ಲಕ್ಷದ ಹತ್ರ ಹತ್ರ ದುಡ್ಡು.
ಹ್ಮ್
ಅದನ್ನು ಹೆಂಗೆ ನಾವು ಮತ್ತೆ ಇದನ್ನು ಮಾಡೋದು, ಅದಕ್ಕೆ ಫೈನಾನ್ಸ್ನಲ್ಲಿ ಹಾಕೋದಾ ಅಥವಾ ಅದರಿಂದ ಸ್ವಯಂ ಉದ್ಯೋಗ ಶುರು ಮಾಡೋದಾ?
ಹ್ಮ್
ಸೊ ಬಹಳಷ್ಟು ಗುಡಿ ಗುಂಡಾರಗಳಿಗೆ ಸಹಾಯ ಊರಿಗೆ ಊರೇ. ಒಂದು ಮೊನ್ನೆ ನಾನು ಒಂದು ಹಾವೇರಿನಲ್ಲಿ ಹೋಗಿದ್ದೆ, ನಮ್ಮ ಬೈ ಎಲೆಕ್ಷನ್ ಇತ್ತು, ನಮ್ಮ ಅಭ್ಯರ್ಥಿ ಪಠಾಣ್ ಗೆದ್ರಲ್ಲ.
ಹ್ಮ್
ಹಿಂಗೆ ಪ್ರಚಾರಕ್ಕೆ ಹೋದಾಗ ನನಗೆ ಗೊತ್ತಾಯಿತು, ಒಂದು ಊರಲ್ಲಿ 630 ಗೃಹಲಕ್ಷ್ಮಿಯರಿಗೆ ಹಣ ಬರುತ್ತೆ, 630 ಆರ್ ಸಮಥಿಂಗ್.
ಹಾ
ಆ 630 ಜನ 4 ತಿಂಗಳ ಹಣನ ಕೂಡಿಟ್ಟು ಎಷ್ಟೋ ಲಕ್ಷ ರೂಪಾಯಿಯಿಂದ ಒಂದು ದೇವಸ್ಥಾನನೇ ಕಟ್ಟಿಸಿದ್ದಾರೆ. ಅಂದರೆ ಒಬ್ಬ ಮಹಿಳೆ ಇವತ್ತು 5 ರೂಪಾಯಿದಲ್ಲೂ ತನ್ನ ಜೀವನ ಚೆನ್ನಾಗಿ ಮಾಡ್ತಾಳೆ, 5,000 ರೂಪಾಯಿ ಕೊಟ್ಟರು ಚೆನ್ನಾಗಿ ಮಾಡ್ತಾಳೆ.
ಹೌದು, ಉಳಿತಾಯ ಅಂತ ಬಂದ್ರೆ ಅದು ಮಹಿಳೆ. ಹಾ
So she knows how to like, ಅದಕ್ಕೆ ನಾವು ಅವ್ರನ್ನ ಫೈನಾನ್ಸ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಅಂತ ಕರೆಯೋದು.
ಹ್ಮ್ ಹ್ಮ್
ಸೊ ಈ ಗೃಹಲಕ್ಷ್ಮಿಯಿಂದ ಬಹಳಷ್ಟು ಮಹಿಳೆಯರ ಜೀವನದಲ್ಲಿ ಬದಲಾವಣೆ ಬಂದಿದೆ.
ಒಂದು ಕಡೆ ರಾಜ್ಯದ ಮಹಿಳೆಯರು ಖುಷಿಯಾಗಿದ್ದಾರೆ, ಈಗ ಫ್ರೀ ಬಸ್ ಆಗಿರ್ಬೋದು, 2000 ರೂಪಾಯಿ ದುಡ್ಡು ತಿಂಗಳು ತಿಂಗಳು ಬರ್ತಾ ಇರೋದಾಗಿರ್ಬೋದು. ಬಟ್ ಎಲ್ಲೋ ಒಂದು ಕಡೆ ಸಾಕಷ್ಟು ಕೇಳಿದೀವಿ ನಾವು, ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ, ಅಂದ್ರೆ ಅವಧಿಗೆ ಸರಿಯಾಗಿ ಅವ್ರ ಕೈಗೆ ದುಡ್ಡು ಸೇರದೇ ಇರೋದು, ಇನ್ ಕೆಲವರಿಗೆ ಬರ್ತಾನೆ ಇಲ್ಲ, ಯಾಕೋ ಸ್ಟಾಪ್ ಆಗ್ಬಿಡ್ತು ಅಂತ ಹೇಳ್ತಿದ್ದಾರೆ. ಈ ತರದ್ದು ಕೆಲವು ಗೊಂದಲಗಳು ಯಾಕೆ ಆಗ್ತಾ ಇದೆ ಅಂತ
ನೋಡಿ, ಸ್ಟಾರ್ಟಿಂಗು ವಿರೋಧ ಪಕ್ಷಗಳು ಏನು ಹೇಳಿದ್ವು, ಯಾಕೆ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ವಿರೋಧ ಪಕ್ಷದವರು.
ಹ್ಮ್ ಹ್ಮ್
ಈಗ ಯಾವುದೇ ಒಂದು ಯೋಜನೆ ಅದನ್ನು ನಾವು ಅನುಷ್ಠಾನ ಮಾಡಿದಾಗ ಬಹಳಷ್ಟು ಲೂಪ್ ಹೋಲ್ಸ್ ಇರ್ತವೆ. ಆದರೆ ಗೃಹಲಕ್ಷ್ಮಿ ಯೋಜನೆ ಒಂದು ವರ್ಷಕ್ಕೆ 32-34 ಸಾವಿರ ಕೋಟಿ ರೂಪಾಯಿ, ಒಂದಲ್ಲ ಎರಡಲ್ಲ. ಒಂದು ತಿಂಗಳಿಗೆ ನಾನು 1 ಕೋಟಿ 28 ಲಕ್ಷ ಮಹಿಳೆಯರಿಗೆ ನನ್ನ ಹಣವನ್ನು ಹಾಕಬೇಕು ಅಂತಂದರೆ it's not a joke. ಸುಮಾರು ಹತ್ರ ಹತ್ರ 3,000 ಕೋಟಿ ಆಗುತ್ತೆ.
ಹ್ಮ್
ಅದು ಒಬ್ಬರು ಕೂಡ ಮಧ್ಯವರ್ತಿ ಇಲ್ಲದೆ ನಾವು ಹಾಕ್ತೀವಿ, DBT ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತು ದುಡ್ಡನ್ನು ಹಾಕಿದ್ರೆ ಅವ್ರಿಗೆ ಹೋಗಿ ರೀಚ್ ಆಗಲಿಕ್ಕೆ ಅಟ್ಲೀಸ್ಟ್ ಒಂದು ವಾರ 10 ದಿನ ಬೇಕಾಗುತ್ತೆ. ಒಂದು ಜಿಲ್ಲೆನಲ್ಲಿ ಹಾಕ್ತೀವಿ, ಇನ್ನೊಂದು ಜಿಲ್ಲೆನಲ್ಲಿ ಹಾಕ್ತೀವಿ, ಅವರ ಅಕೌಂಟ್ಗೆ ಹೋಗಿ ಡೈರೆಕ್ಟಾಗಿ ತಲುಪೋಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಮ್
ಆದರೆ ನಮ್ಮ ಪ್ರಾಮಿಸ್ ಏನಿದೆ, ನಾವು ಪ್ರತಿ ತಿಂಗಳು ನಿಮಗೆ ಕೊಡ್ತೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ, ಇಲ್ಲ ಅಂತ ಇಲ್ಲ. ಆದರೆ ನಮ್ಮ ಏನು ಮುಖ್ಯ ಉದ್ದೇಶ ಏನಿದೆ, ಪ್ರತಿ ತಿಂಗಳು 2,000 ರೂಪಾಯಿ ಅದನ್ನು ಹೊಂದಾಣಿಕೆ ಮಾಡಿ ನಾವು ಕೊಡ್ತಾ ಇದ್ದೀವಿ. ಫೈನಾನ್ಸ್ನು ನೋಡ್ಕೊಳ್ಬೇಕಾಗತ್ತೆ. ಪ್ರತಿಯೊಂದ್ರ ಕಡೆ ನಾವು ಲಕ್ಷ್ಯ ಕೊಟ್ಟು ಜೊತೇಲಿ ಡಿಪಾರ್ಟ್ಮೆಂಟ್ನ ಅನ್ಯ ಕಾರ್ಯಕ್ರಮಗಳಿಗೆ ಇಫೆಕ್ಟ್ ಆಗದ ಹಾಗೆ ನಾವು ಹಣ ಹೊಂದಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಭಾಳಷ್ಟು ಎಫರ್ಟ್ ಹಾಕಿ ಪ್ರತಿ ತಿಂಗಳು ಅವ್ರಿಗೆ ಮುಟ್ಟೋ ಹಾಗೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್
ಮೊನ್ನೆ ಡಿಸೆಂಬರ್ 1ನೇ ತಾರೀಕು ಅವ್ರಿಗೆ ದುಡ್ಡು ಹಾಕಿದ್ದೀನಿ, ನವೆಂಬರ್ ದುಡ್ಡು ಹಾಕಿದ್ದೀನಿ.
ಹಾ.
ಇನ್ನು ಡಿಸೆಂಬರ್ ದುಡ್ಡನ್ನು ಜನವರಿನಲ್ಲಿ ಹಾಕ್ತೀನಿ.